ವೀಕ್ಷಕರೇ, ದಿನಾಂಕ 29/5/2025ರಂದು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಭುಜಂಗನಗರ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭುಜಂಗನಗರ ಗ್ರಾಮದ ಮುಖಂಡರು, ಡಿಎಸ್ಎಸ್ ತಾಲೂಕು ಸಂಚಾಲಕರಾದ M Ramakrishna Hegde, doctor BR Ambedkar ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪ, ಮುಖಂಡರಾದ ಮಲ್ಲೇಶ್ ಕಮತೂರು, ಕುಮಾರ್ ವೈಟಿಜಿ, ಸುಬ್ಬಣ್ಣ ನಾರಾಯಣಪುರ, ಬಸವರಾಜ್ ಬ್ರೂಸ್ಲಿ, ವಿನೋದ್, ದುರ್ಗೇಶ್ ವೈಡಿವೈ ಹಾಗೂ ಕಾರ್ಯಕ್ರಮದ ಆಯೋಜಕರಾದ ಸಾಲಿಗಂಗಪ್ಪ, ರಾಮಸ್ವಾಮಿ ಹಾಗೂ ಭುಜಂಗನಗರ ಗ್ರಾಮದ ಅಂಬೇಡ್ಕರ್ ಸಂಘದ ಯುವಕರು ಸೇರಿದಂತೆ ಮಹಿಳೆಯರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು. ವರದಿಗಾರರು ಕೆಕೆ ಮೆಹಬೂಬ್ ಬಾಷಾ. ಇದು Garuda News, ಸಂಡೂರು.
ಈ ಒಂದು ದಿನ 29/4/2025ರಂದು ಮಂಗಳವಾರ ನಮ್ಮ ಭುಜಂಗನಗರ ಗ್ರಾಮದಲ್ಲಿ ನಾವು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿಕೊಂಡಿದ್ದೇವೆ. 2004, 2005ರಲ್ಲಿ ನಮ್ಮ ಒಂದು ಸಂಘಟನೆ ಇಲ್ಲಿಯವರೆಗೆ ಬಳಕಂತ ಬಂದು 20 ವರ್ಷಗಳ ಸತತವಾಗಿ ಕಾರ್ಯ ಮಾಡ್ತಾ ಬಂದಿದ್ದೀವಿ. ಇಲ್ಲಿ ಪ್ರಮುಖವಾಗಿ ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ಮುಖ್ಯವಾಗಿ ಹೇಳೋದೇನೆಂದರೆ, ನಾವು ಮೊದಲು ಶಿಕ್ಷಣವಂತರಾಗಬೇಕು. ಶಿಕ್ಷಣವಂತರಾದ್ರೆ ಮಾತ್ರ ನಾವು ಮುಂದೆ ಉದ್ಧಾರ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ನಾಣ್ಣುಡಿ ಹೇಳಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಇಲ್ಲಿವರೆಗೂ ಪ್ರಾಸ್ತಾವಿಕ ನುಡಿ ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಇವತ್ತೇನು ಡಾಕ್ಟರ್ BR Ambedkar ಅವರ 134ನೇ ಜನ್ಮದಿನದ ಮತ್ತು ಹಾಗೂ ಜಗಜ್ಜೀವರಾವ್ ಅವರ 118ನೇ ಜನ್ಮದಿನದ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ಮತ್ತು ಅದೇ ರೀತಿ ಸಂಘಟನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಎಲ್ಲ ನಮ್ಮ ಮುಖಂಡರಿಗೂ ಇವತ್ತು ನಮ್ಮ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಇನ್ನೊಂದು ಸರ್ತಿ ತಿಳಿಸುತ್ತಾ, ಇವತ್ತು ಅಂಬೇಡ್ಕರ್ ಅವರು ಏನು ನಮಗೆ ಮಾರ್ಗದರ್ಶನ ಏನು ಮಾಡಿದ್ದಾರೆ, ಅವತ್ತು ಇಡೀ ದೇಶಕ್ಕೆ ಇವತ್ತು ಅವರ ಸಂವಿಧಾನ ಬರಲಿಲ್ಲ ಇರದಿದ್ರೆ ನಮಗೆ ಇವತ್ತು ಏನು ನಮ್ಮ ದಲಿತರಿಗಾಗ್ಲಿ, ಆ ಶೋಷಿತರಿಗಾಗ್ಲಿ, ಇನ್ನೊಬ್ಬರಿಗಾಗ್ಲಿ ಯಾವುದೇ ತರದ ನಮಗೆ ನ್ಯಾಯ ಸಿಗ್ತಿದ್ದಿಲ್ಲ. ಅವರು ಮಾಡಿರ್ತಕ್ಕಂಥ ಇವತ್ತೇನು ಸಂವಿಧಾನ ಎಲ್ಲರೂ ದಯವಿಟ್ಟು ಅದನ್ನ ತಾವು ಜೀವನದಲ್ಲಿ ರೂಢಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ನಾವು ಎಲ್ಲರೂ ನಮ್ಮ ಮಕ್ಕಳಿಗೆ ಮುಂದಿನ ಒಂದು ಸಮಾಜಕ್ಕೆ ನಾಂದಿ ಆಡ್ಬೇಕಂತಂದು ಈ ಮೂಲಕ ತಿಳಿಸ್ತಾ, ಅದೇ ರೀತಿ ಎಲ್ಲರೂ ವಿದ್ಯಾಭ್ಯಾಸಕ್ಕೆ ನಮ್ಮ ಅಣ್ಣ ತಮ್ಮಂದಿರು ಗಮನ ಕೊಡಬೇಕು. ದಯವಿಟ್ಟು ಇವತ್ತು ನಿಮಗೆ ಏನು ಅವತ್ತೇನು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಇವತ್ತು ನಿಮಗೆ ದಾರಿದೀಪ ಆಗಿದೆ, ನಮಗೆಲ್ಲರಿಗೂ ದಾರಿದೀಪ ಆಗಿದೆ. ಅದನ್ನ ನಾವು ಎಲ್ಲರೂ ಮುಂದುವರ್ಸ್ಕೊಂತ, ಅದನ್ನ ನಾವೆಲ್ಲರೂ ತಪ್ಪದೆ ಪಾಲನೆ ಮಾಡ್ಕೊಂತ, ಮತ್ತೆ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಒಂದು ಕಾರ್ಯಕ್ರಮಗಳಿರಲಿ, ತಾವೆಲ್ಲರೂ ಅದಕ್ಕೆ ಭಾಗಿಯಾಗಿ ಶಾಂತ ರೀತಿಯಾಗಿ ನಾವು ನಮ್ಮೂರಿನ ಒಂದು ಘನತೆಯನ್ನು ಎತ್ತಿ ಹಿಡಿಬೇಕಂತ ಹೇಳ್ತಾ, ಅದೇ ರೀತಿ ನಮ್ಮ ಎಲ್ಲ ನಾಯಕರು ಬಂದಿದ್ದಾರೆ, ಅವ್ರಿಗೆಲ್ಲ ನಾವು ನಮ್ಮ ಭುಜಂಗನರ ಪರವಾಗಿ ಎಲ್ಲ ಧನ್ಯವಾದಗಳನ್ನು ಹೇಳ್ತಾ, ಮುಂದೆ ಯಾವಾಗಲೂ ನಮ್ಮ ಹುಡುಗರಿಗೆ ಅವ್ರ ಸಹಕಾರ ಯಾವಾಗಲೂ ಇರ್ಲಂತ ಕೇಳ್ತಾ ನನಗೊಂದೆರಡು ಮಾತುಗಳನ್ನು ಹೇಳಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಗಣ್ಯರಿಗೂ ವಂದನೆ ಹೇಳ್ತಾ, ಜೈ ಭೀಮ್.
ಈ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂತಂತ ಬಂದಾಗ ಈ ಜಯಂತಿಯ ಆಧಾರವನ್ನಿಟ್ಟುಕೊಂಡು ಕೆಲಸಗಳು ಮಾಡ್ತಕ್ಕಂಥದ್ದಂದೇ ಅಲ್ಲ, ಈ ಸಮುದಾಯಕ್ಕೆ ಏನು ಈ ಅಂಬೇಡ್ಕರ್ ಜಯಂತಿಯ 134ನೇ ಜಯಂತಿಯ ಅಂಗವಾಗಿ ಈ ಕಾರ್ಯಕ್ರಮ ಇನ್ನು ಆಯೋಜಿಸ್ಕೊಂಡಿದ್ದೀವಲ್ಲ ಇಲ್ಲಿ ಭುಜಂಗನಗರದಲ್ಲಿ, ಪ್ರತಿಯೊಂದು ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಬಂದಿರತಕ್ಕಂಥ ನಮ್ಮ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ತದನಂತರ ಮೊಟ್ಟ ಮೊದಲಿಗೆ ಹುಟ್ಟಿರ್ತಕ್ಕಂಥ ಸಂಘರ್ಷ, ಈ ಸಂಘರ್ಷದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸರ್ ಅವರು ಹೆಂಗಿದ್ರಂದ್ರೆ ಗುಲಾಮಗಿರಿತನ ಮಾಡ್ತಾ ಇರ್ಲಿಲ್ಲ ಅವರು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಅವರ ಸಿದ್ಧಾಂತಗಳನ್ನ, ಅವರ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಒಂದು ಸಿದ್ಧಾಂತಗಳನ್ನ ಅಳವಡಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ. ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆ ದಲಿತರಿಗೆ ಬಂತು ಅಂದ್ರೆ ಕರ್ನಾಟಕದ ರಾಜ್ಯ ಸರ್ಕಾರ ಕೂಡಗಿ ದಲಿತರು ಎದ್ರು ಅಂದಾಗ ಆ ರಾಜ್ಯ ಸರ್ಕಾರ ಕೂಡಗಿ ನಡೆಸ್ತಕ್ಕಂಥ ಕೆಲಸ ಆಗ್ತಾ ಇತ್ತು. ಅವಾಗ ಅನ್ಯಾಯ ಆದಾಗ, ಅನ್ಯಾಯ ಆಯ್ತು ನಮ್ಮ ಸಮುದಾಯಕ್ಕೆ ಅಂದಾಗ ಬಡದೆದ್ದು ನಿಲ್ತಕ್ಕಂಥದ್ದು. ನಾವೇನಾಗ್ತಾ ಇದೀವಿ ಅಂತಕ್ಕಂಥದ್ದು ನಾವಿಲ್ಲಿ ಯೋಚನೆ ಮಾಡಿದಾಗ, ನಾನು ಗುಡಿ ಹಿಂದೆ ರೂಮ್ ಕಟ್ಸಿದ್ದೀನಿ. ನಾನು ಕಟ್ಸಿದ್ದಂತಲ್ಲ, ನಾವು ಕಟ್ಸಿದ್ದು. ಅಂದ್ರೆ ನಾವು ಹಿಂದೆ ಸಂಘಟನೆ ಇಲ್ಲಿದ್ದಾಗ ಆ ಜಾಗ ಖಾಲಿ ಇದೆ, ನಮಗೆ ಅನುಕೂಲತೆ ಆಗ್ಲಿ, ಆ ಭವನ ಆದ್ರೆ ನಮಗೆ ಒಳ್ಳೆ ಒಂದು ಕೆಲಸ ಆಗುತ್ತೆ ಅಂತೇಳಿ ಅದನ್ನ ನಮ್ಮಲ್ಲೇ ಇರ್ತಕ್ಕಂಥ ಅಣ್ತಮ್ಮಳಲ್ಲಿ ವಾದ ಮಾಡಿ ಕಟ್ಟಿಸ್ತಕ್ಕಂಥದ್ದು ಅದು ರೂಮಿಂದ. ಆ ನಂತರ ಅಂಗನವಾಡಿ ಇಲ್ಲೇ ಕಟ್ಟಿಸಿದ್ವಿ. ಯಾಕೆ ಕಟ್ಟಿಸಿದ್ವಿ ಅಂಗನವಾಡಿನ? ನಮ್ಮಲ್ಲಿರ್ತಕ್ಕಂಥ ಮಕ್ಕಳು ಅಂಗನವಾಡಿಯಲ್ಲಿ ಇಲ್ಲೇ ಓದ್ಲಿ, ನಮ್ಮ ಸ್ಕೂಲ್ ನಮ್ಮ ಏನು ಗುಡಿ ಮುಂದೆ ಇರ್ತಕ್ಕಂಥ ಅಂಗನವಾಡಿಯಲ್ಲಿ ನಮ್ಮ ಮಕ್ಕಳಲ್ಲಿ ಇಲ್ಲೇ ಓದ್ಲಿ, ವಿದ್ಯಾಭ್ಯಾಸ ಇಲ್ಲೇ ಕಲೀಲಿ. ಇದು ನಮಗೆ ವಾದ ಆಯ್ತು. ಇದು ನಮ್ಮ ಅಂತಮ್ಮಳಲ್ಲೇ ನಾವು ವಾದ ಮಾಡ್ಕೊಂಡಿವಿ. ಇದನ್ನ ನಿಶ್ಚಲವಾಗಿ ಕಟ್ಟಿಸಿದ್ವಿ. ಯಾಕೆ ಕಟ್ಟಿಸಿದ್ವಿ, ಯಾಕೆ ಮಾಡಿದ್ವಿ? ಇವು ನಮ್ಮ ಏಳಿಗೆಗಾಗಿ.
ಜಾಗ ಉಳಿಬೇಕಿದು, ಜಾಗ ಉಳಿಬೇಕಂತ ಹೇಳಿದ್ರು ಕೂಡ ನಾವ್ ಯಾರಿಗೂ ಕೇರ್ ಮಾಡ್ಲಿಲ್ಲ. ಕಟ್ಸಿದ್ವಿ. ಯಾಕೆ ಕಟ್ಸಿದ್ವಿ, ಯಾಕೆ ಮಾಡಿದ್ವಿ ಕೆಲಸ ಅಂತಂದ್ರೆ, ನಾವು ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಅಭ್ಯಾಸಗಳನ್ನ ಬಿಟ್ಟು ಬಿಟ್ಟು ಒಳ್ಳೆ ದಾರಿಗಳನ್ನ ಕಂಡುಕೊಳ್ಳೋಣ.
ವಿಶೇಷವಾಗಿ ಇವತ್ತು 130ನೇ ಜಯಂತಿ ಈಗಾಗಲೇ ಸಂಪೂರ್ಣವಾಗಿ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನ ಅರ್ಥ ಮಾಡಿಸೋದ್ರ ಮುಖಾಂತರ ಈ ವೇದಿಕೆ ಮೇಲೆ ಅಧ್ಯಕ್ಷರಿಂದ ಹಿಡಿದು ಪ್ರದೀಪ್ ಗೌಡ್ರವರು, ತಾಯಪ್ಪಣ್ಣವರು, ಶಿವಲಿಂಗಪ್ಪನವರು, ಮಲ್ಯಣ್ಣನವರು, ಮತ್ತೆ ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ಬಸವರಾಜರವರು, ವಿನೋದ್ರವರು ಎಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಹಂಚ್ಕೊಂಡಿದ್ರೆ. ನಮ್ಮ ಮಲ್ಲೇಶ್ ಅಣ್ಣವರು ಪದೇ ಪದೇ ಹೇಳ್ತಿದ್ರು, ಈ ಕೇರಿ ಒಳಗಡೆ ಹಿರಿಯ ಹೋರಾಟಗಾರ ಆಗಿರ್ತಕ್ಕಂಥ ಹನುಮಂತಪ್ಪನವ್ರ ತಾಯಿ ತೀರ್ಕೊಂಡಿದ್ದಾರೆ, ಹಾಗಾಗಿ ಕಾರ್ಯಕ್ರಮ ಒಂದ್ ಸ್ವಲ್ಪ ಅಭಾಸ ಆಗದಿದೆ. ತಾಯಪ್ಪಣ್ಣವರು ತಮ್ಮ ನೋವನ್ನ ಸಂಪೂರ್ಣವಾಗಿ ಹಂಚ್ಕೊಂಡಿದ್ರೆ. ಬಾಬಾ ಸಾಹೇಬ್ ವಿಚಾರಧಾರೆಗಳು ಎಲ್ಲಿ ಆಗ್ಬೇಕಪ್ಪ ಅಂತಂದ್ರೆ ನಮ್ಮ ಒಂದು ಯುವ ಹೋರಾಟಗಾರರಲ್ಲಿ ಆಗ್ಬೇಕು. ಕೇರಿ ಒಳಗಡೆ ಸುಮಾರು 12ರಿಂದ 600ರಿಂದ 700 ಸಾವಿರ ಮನೆಗಳದಾವ. ಬಟ್ ಇಡೀ ಬಳ್ಳಾರಿ ಜಿಲ್ಲೆ ಮತ್ತು ಸಂಡೂರು ತಾಲೂಕಿನಲ್ಲಿ ದೊಡ್ಡ ಮಾದಿಗೇರಿ. ಯಾವಾಗಲೂ 90ರ ದಶಕದಿಂದ 1980-90ರ ದಶಕ ಆಸುಪಾಸಿನಿಂದ ದಲಿತ ಸಂಘರ್ಷ ಸಮಿತಿ ಸಂಡೂರು ತಾಲೂಕಿಗೆ ಬಂದಾಗಿನಿಂದನೂ ಈ ಹೊಸಳ್ಳಿ ಕೇರಿ ನಮ್ಮ ಸಂಡೂರಿಗೆ ದಲಿತ ಸಂಘರ್ಷ ಸಮಿತಿಗೆ ಹೋರಾಟಗಳಿಗೆ ಬಹಳ ಶಕ್ತಿ ತುಂಬಂತ ಕೆಲಸ ಮಾಡಿದ್ರಿ. ಆದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮಗಳು ಕಡಿಮೆ ಆಗ್ತದವ. ನಾವ್ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ, ಯಾವ್ದನ್ನ ಮಾಡಬಾರ್ದು ಅದನ್ನ ನಿಂಬಲಾಗ್ತಾ ಇದೀವಿ ಅಂತೇಳಿ ಓಪನ್ ಆಗಿ ಹೇಳಿದ್ರು ಅವರು. ಅಂದ್ರೆ ಇಸ್ಪೇಟಿಗೆ ಜಾಸ್ತಿ ಒತ್ತು ಕೊಡ್ತಾ ಇದೀವಿ, ವಿಚಾರಕ್ಕೆ ನಾವು ಕಡಿಮೆ ಒತ್ತು ಕೊಡ್ತಾ ಇದೀವಿ. ಯಾರೇ ಬಾಬಾ ಸಾಹೇಬರು ಮತ್ತೆ ಕೃಷ್ಣಪ್ಪನವರ ವೈಚಾರಿಕ ಮತ್ತೆ ವಿಚಾರಗಳನ್ನ ನಾವು ಅಳವಡಿಸಿಕೊಂಡಿಲ್ಲ ಅಂದ್ರೆ ನಾವ್ ಎಷ್ಟು ದೊಡ್ಡ ಕೇರಿ ಇದ್ರು ಕೂಡ ವ್ಯರ್ಥ ಆಗ್ತತೆ. ನಮ್ಮದೊಂದು ಶ್ರಮ, ನಮ್ಮ ಒಂದು ಈ ತಾಲೂಕಿಗೆ ಏನಾದ್ರೂ ಹೆಲ್ಪ್ ಆಗ್ಬೇಕಪ್ಪ ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಾವು ಈಗಾಗಲೇ ಸುಮಾರು ಒಂದು 6-7 ಜಯಂತಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಇಲ್ಲಿ ರಾಮಸ್ವಾಮಣ್ಣವ್ರ ಜಾಗದಾಗ 2 ವರ್ಷ ಮಾಡಿದ್ವಿ. ಇಲ್ಲಿ ಕೂಡ ಲಾಸ್ಟ್ ಟೈಮು ಮುನಿಯಪ್ಪನವ್ರು ಬಂದಾಗ ವೇದಿಕೆ ಕಾರ್ಯಕ್ರಮ ಆಯ್ತು. ಈಗ ಆಲ್ರೆಡಿ 6-7 ಜಯಂತಿಗಳಿಗೆ ನಾವು ಭಾಗವಹಿಸಿದ್ವಿ. ಬಟ್ ಭಾಗವಹಿಸಿದ್ದು ಏನ್ ಜಯಂತಿ ಮಾಡ್ತಾ ಇದೀವಿ ಅದು ಕಡಿಮೆನೇ ಆಗ್ತದೆ. ಈ ಹಿಂದೆ ನಾವು ಸಣ್ಣರಿದ್ದಾಗ ಅತಿ ಹೆಚ್ಚಿನ ಮಟ್ಟದಲ್ಲಿ ಜಯಂತಿ ಆಗ್ತಕ್ಕಂಥದ್ದು ಮತ್ತೆ ವಿಚಾರ ಹಂಚ್ಕೊಂತಕ್ಕಂಥದ್ದು ಹೊಸಳ್ಳಿಯಾಗಂತ ಕೇಳ್ಪಡ್ತಿದ್ವಿ. ಈಗಾಗಲೇ ನಮ್ಮ ಅನುಭವದ ಪ್ರಕಾರ ಆ ಕಡೆ ಮೋತ್ಲುಕುಂಟೆಯಿಂದ ಹಿಡಿದು ಈ ಕಡೆ 73 ಹುಲ್ಕುಂಟೆ, ಕೆಲವೊಂದು ವಿಟ್ಲಾಪುರ ಮೆಟ್ರಿಕೆ ಭಾಗಗಳಲ್ಲಿ ಏನಾದ್ರೂ ಅಲ್ಲಿ ದಲಿತರ ಮೇಲೆ ಅನ್ಯಾಯ ಆದಾಗ ಏನಾದ್ರೂ ನಮ್ಗೆ ನಮ್ಮಲ್ಲಿರ್ತಕ್ಕಂಥ SC ST ಅಣ್ಣತಮ್ಮಂದ್ರು ಮತ್ತೆ OBC ಅವರು ಏನೋ ಕಾರಣಾಂತರಗಳಿಂದ ಮೊಹರಂ ಹಬ್ಬಗಳಿಗೆ ಭಾರಿ ಗಲಾಟೆ ಆಗ್ತಿತ್ತು.
हाँ, कौन? हाँ, बोल भाई। किनको भा? हाँ
ಅಂತ ಸಂದರ್ಭದಾಗ ನಮ್ಮ ಅಲ್ಲಿ ಹಳ್ಳಿ 10 ಮನೆ 20 ಮನೆ ಹಳ್ಳಿ ಭಾಗದಲ್ಲಿ ಏನಾದ್ರು ಗಲಾಟೆ ಆಗಿ ನಮ್ಮರಿಗೆ ತೊಂದರೆ ಆದಾಗ ಅಲ್ಲಿ ಸೊಂಡೂರಾಗ ಹೋದಾಗ ಹೊಸಳ್ಳಿಯರು ಯಾರೋ SC ಜನಾಂಗದವರು ನಮ್ಗೇನಾದ್ರೂ ಗಲಾಟೆ ಮಾಡ್ತಕ್ಕಂತ ವಾತಾವರಣ ಭಯ ಅವತ್ತಿತ್ತು.
हाँ हाँ है संडू स्टेशन में। संडू स्टेशन में। एक मिनट भाई, करता हूँ फिर वापस।
ಆದ್ರೆ ಇವತ್ತು ಅದನ್ನ ಎಲ್ಲೋ ಒಂದ್ ಕಡೆ ಯುವಕರು ನಿಜವಾಗ್ಲೂ ಅದನ್ನ ಬೆಳೆಸ್ಕೊಂಡಿಲ್ಲ.
ಅದನ್ನ ಗ್ರಿಪ್ ಇಟ್ಕೊಂಬ್ಲಿಲ್ಲ, ಅದು ಬಹಳ ನೋವಿದೆ. ಈಗ ನಮ್ಮ ಬಸವರಾಜ್ ಹೇಳ್ದಂಗೆನೆ ಯಾರೋ ಮಾಡ್ತಾರ ಯಾರೋ ಹೋಗ್ತಾರ ಅಂತಕ್ಕಂಥ ಮನಸ್ಥಿತಿಗಳು ಬಹಳ ಹೆಚ್ಚಾಗಿದೆ. ದಯಮಾಡಿ ಈಗಾಗಲೇ ತಾಯಪ್ಪಣ್ಣರು ಮತ್ತೆ ಹನುಮಂತಪ್ಪನವರು, LT ಹನುಮಂತಣ್ಣರು ಮತ್ತೆ ಇಲ್ಲಿ ಅವ್ರ ಸಮಕಾಲೀನರೆಲ್ಲರೂ ಒಂದ್ ಹಂತಕ್ಕೆ ತಂದಿದ್ರು. ಅದಾದ್ಮೇಲೆ ನಮ್ ಜೊತೆಗಿರ್ತಕ್ಕಂಥ ಗಂಗಪ್ಪ, ರಾಮಸ್ವಾಮಿ, ದೇವರಾಜ ಮತ್ತೆ ಇನ್ನೂ ಅನೇಕ ಇವರು ಮತ್ತು ನಮ್ ಸಿದ್ದೇಶಿ, ಇವರೆಲ್ಲರೂ ನಾವು ಒಂದು ಹಂತಕ್ಕ ಎಷ್ಟು ದಿನಗಳ ಕಾಲ ನಾವು ತಂದ್ವಿ. ಈಗ ಯುವಕರು ನಮ್ ಜೊತೆಗೆ ನಮ್ಮನ್ನ ಫಾಲೋಅಪ್ ಮಾಡ್ತಕ್ಕಂಥ ಯುವಕರು ಎಲ್ಲೋ ಒಂದ್ ಕಡೆಗೆ ಬೇರೆ ಬೇರೆ ಆಲೋಚನೆಗಳು ಮಾಡೋದ್ರ ಮುಖಾಂತರ ಸಂಪ್ರದಾಯ ನಾವು ಇಟ್ಕೊಳ್ರಿ ಅಂತ ನಮ್ಮ ಅನಿಸಿಕೆ. ಹಿರಿಯ ಸಂಘಟನೆಗಳನ್ನ ಗೌರವಿಸ್ಕೊಂಡು ಯಾರು ಅದನ್ನ ಬಲಪಡಿಸ್ಕೊಂತ ಬರ್ತಾರ ಅಲ್ಲಿ ಒಗ್ಗಟ್ಟಿರ್ತತೆ. ಒಗ್ಗಟ್ಟಿದ್ದಾಗ ತಂತಾನೇ ಅಭಿವೃದ್ಧಿ ಆಗ್ತತೆ. ನಿಮ್ಮ ಒಂದು ಶಕ್ತಿ ನಮಗೆ ತುಂಬ್ರಿ, ನಾವು ಕೂಡ ನಿಷ್ಠುರವಾಗಿ ಹೋರಾಟ ಮಾಡಕ್ ರೆಡಿ ಇದೀವಿ. ಈಗಾಗಲೇ ಈ ವೇದಿಕೆ ಕೂಡ ನಾವು ಹೇಳೋಗಿದ್ವಿ, ಯಾವತ್ತು ಕೂಡ ಲಾಸ್ಟ್ ಟೈಮ್ ಗಲಾಟೆ ಆದಾಗ ರಾತ್ರಿ 3 ಗಂಟೆವರೆಗೆ ನಾವು ಇದ್ದು ಯಾವ್ದೋ ಸಣ್ಣ ಕಾರಣಕ್ಕೆ ಗಲಾಟೆ ಆದಾಗ ಬಡದಾಟ ಆಯ್ತು. ಆ ಟೈಮ್ನಾಗ ನಾವೆಲ್ಲರೂ ಬಂದಿದ್ವಿ. ಎಲ್ಲರೂ ಕೂಡ ಎಲ್ಲಾ ಒಂದು ಕಾಲಮಾನ ಘಟ್ಟದಲ್ಲಿ ಅವರವ್ರ ಶಕ್ತಿಗೆ ಅನುಸಾರವಾಗಿ ಸಂಘಟನೆಗಳು ಮಾಡ್ತಾ ಇದಾರೆ. ಬಟ್ ವಿಘಟನೆಗಳು ವಿಘಟನೆ ಆಗೋದ್ರಿಂದ ಶಕ್ತಿ ಕಡಿಮೆ ಆಗ್ತಾ ಇದೆ. ಇದನ್ನ ಮಾಡಿಸ್ತಕ್ಕಂಥ ರಾಜಕಾರಣಿಗಳು ನಮ್ಮಲ್ಲೇ ಇರ್ತಕ್ಕಂಥರ್ನ ಅವರೇ ಏನು ಇವರೇ ಏನು ಅಂತೇಳಿ ಮತ್ತೆ ಡಿವೈಡಿಂಗ್ ರೂಲ್ ಮಾಡಿ ಅವ್ರಿಗೆ ಅನುಕೂಲ ಮಾಡ್ಕೊಂಡು ನಮ್ಮನ್ನ ಅಲ್ಲೇ ಇಟ್ಟಿದ್ರೆ ರಾಜಕಾರಣ ಬೇಕು, ರಾಜಕಾರಣ ಇಲ್ದಲ್ಲೇ ಏನೂ ಇಲ್ಲ. ಬಟ್ ಸಮಾಜ ಮೊದ್ಲು, ಸಂಘಟನೆ ಮೊದ್ಲು, ನಾವು ಒಗ್ಗಟ್ಟಾದಾಗ ಮಾತ್ರ ನಮ್ಮನ್ನ ರಾಜಕಾರಣದಲ್ಲಿ ಕರೆದು ಗುರುತಿಸ್ತಾರ. ತಾಯಪ್ಪಣ್ಣ ಉಪಾಧ್ಯಕ್ಷ ಆಗ್ಯಾನಂತಂದ್ರೆ ಏನ್ ಸ್ವಂತಕ್ಕೆ ಹೋಗಿ ಆಗಿರೋದಿಲ್ಲ, ಸಂಘಟನೆ ಮಾಡಿದ್ರು, ಸಮಾಜ ಹಿಂದಿತ್ತು, ಗುರ್ತು ಮಾಡಿದ್ರು. ಹಂಗೆ ಕೆಲವ್ರು ಏನಾಗಿಬಿಟ್ಟತೆ, ನಮ್ಗೆ ಆ ಸೀಟ್ ಕೊಡ್ತಾರ ಈ ಸೀಟ್ ಕೊಡ್ತಾರ, ಅವ್ರ ಹಗಲೆಲ್ಲ ಹೋಗಿ ಹಿಂದೆ ಕುಂದ್ರ ಮುಂದೆ ಕುಂದ್ರ ಅಂತಕ್ಕಂಥ ವಾತಾವರಣ ಕಡಿಮೆ ಮಾಡಿ ನಮ್ಮ ಯುವಕರು ವಿಶೇಷವಾಗಿ ನಾವು ಕೂಡ ನೇರವಾಗಿ ಅವ್ರ ಕಿವಿ ಮಾತು ಹೇಳ್ತಾ ಇದೀವಿ. ತಾಲೂಕು ಮಟ್ಟದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳಿಗೆ ಅವ್ರಿಗೆ ಅವಕಾಶ ಇರೋದಿಲ್ಲ. ಈಗ ನಾಳೆ ಅಪ್ಪನಹಳ್ಳಿ ಇದೆ, ಮತ್ತೆ ಅಂತಪುರ ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳಿಗೆ ಭಾಗವಹಿಸ್ರಿ, ಅಲ್ಲಿ ನಿಮ್ಗೆ ವಿಚಾರ ಹಂಚ್ಕೊಂಬಕ್ ಅನುಕೂಲ ಆಗ್ತತೆ. ನಿಮ್ಮ ವಿಚಾರಗಳು ಕೂಡ ಯುವಕರು ಕೇಳಿ. ಈಗಿರ್ತಕ್ಕಂಥ ಯುವಕರು ಕಮರ್ಷಿಯಲ್ ಮೈಂಡ್ ಬಿಟ್ಟು ನಮ್ಗೇನ್ ಲಾಭ ಬರ್ತತೆ, ನಾವೇನ್ ಅಲ್ಲಿಗೆ ಹೋದ್ರೆ ನಮ್ಗೇನ್ ಸಿಗ್ತತೆ ಅಂತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡ್ಕೋಬೇಡ್ರಿ. ದಯಮಾಡಿ ನಾವ್ ಎಷ್ಟು ಶ್ರಮ ಹಾಕಿರ್ತೀವೋ, ಎಷ್ಟು ದುಡ್ದಿರ್ತೀವೋ ಅಷ್ಟು ಗೌರವ ಕೊಡ್ತತೆ. ರಾತ್ರಿ 2 ಗಂಟೆಗೆ ಏನಾದ್ರೂ ಒಂದು ಸಮಸ್ಯೆ ಆಯ್ತು, ಏನೋ ಒಬ್ರು ಸತ್ತೋದ್ರು, ಆಸ್ಪತ್ರೆಗಳಿಗೆ ಏನಾದ್ರೂ ಫೋನ್ಗಳು ಮಾಡ್ಬೇಕಂದ್ರೆ ನಮ್ಮ ಲೀಡರ್ಗಳೇ ಅವ್ರಿಗೆ ಫೋನ್ ಎತ್ತಿ ಅವ್ರ ಕಷ್ಟಕ್ಕೆ ಹಾಕ್ತಾರ. ರಾಜಕಾರಣ ಬಂದಾಗ ಒಂದು ಪಕ್ಷನ ಆಯ್ಕೆ ಮಾಡ್ಕೊಂಬನ್ರಿ. ಈಗ ಏನಾದ್ರೂ ಅನ್ಯಾಯ ಆದಾಗ ನಾವು ಮತ್ತೆ ನ್ಯಾಯ ಪಡ್ಕೋಬೇಕಲ್ಲ, ಅದಕ್ಕಾಗಿ ಈ ಮಾತು ಹೇಳ್ತಾ ಇದೀವಿ.
ಗೌರವ ಲೀಡರ್ಗಳನ್ನ ಬಾಬಾ ಸಾಹೇಬ್ರು ಮತ್ತೆ ಜಯಂತಿ ಮಾಡೋದು ಏನಪ್ಪಾ ಅಂದ್ರೆ ಸುಮ್ಮನೆ ಡಿಜೆ ಹಾಕೊಂಡು ಕುಣಿದು ನಾವು ಬೇರೆ ಜಾತಿಯರಿಗೆ ನಾವು ಅದೀವಿ ನೋಡಂತ ತೋರ್ಸೋದಲ್ಲ. ಅವ್ರ ವಿಚಾರಗಳನ್ನ ದಿನನಿತ್ಯ ಹೋರಾಟದ ಬದುಕಿನಲ್ಲಿ ನಾವು ಅಳವಡಿಸಿಕೊಂಡು ಪರಿವರ್ತನೆ ಆದಾಗ ಕಟ್ಟ ಕಡೆ ಹಳ್ಳಿ ಮಾದಿಗರಿಗೆ ಒಂದು ಸಪೋರ್ಟ್ ಇರ್ತೈತೆ. ತಾವು ದಯಮಾಡಿ ಒಗ್ಗಟ್ಟಾಗಿ ನೀವೆಲ್ಲರೂ ಒಮ್ಮನಸ್ಸಿನಿಂದ ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೆ ಮತ್ತೆ ಮೀಟಿಂಗ್ ಮಾಡ್ಕೊಳ್ರಿ, ಚರ್ಚೆಗಳು ಮಾಡ್ಕೊಳ್ರಿ. ಎಲ್ಲ ಹೋರಾಟಗಳು ಈ ಹಿಂದೆ ಬಸ್ ಸುಟ್ಟಾಗ ಕೂಡ ಬೇರೆ ಬೇರೆ ಜಾತಿ ಜನಾಂಗದವರಿಗೆ ಹೊಸಳ್ಳಿ ಮಾದಿಗರು ಮತ್ತೆ ಹೊಸಳ್ಳಿ ಬೇರೆ ಜಾತಿಯವರು ಇಡೀ ಸಂಡೂರು ತಾಲೂಕಿಗೆ ನ್ಯಾಯ ಕೊಡ್ಸೋದ್ರ ಮುಂಚೂಣಿಗಿದ್ರು. ಆಗಾಗ ಆ ನಿಟ್ಟಿನೊಳಗಡೆ ಯುವಕರು ಏನು ಮೂರನೇ ತಲೆಮಾರಿನ ನಾಯಕರುಗಳು ಏನಿದು ರೆಡಿ ಆಗ್ತಿದಿರಲ್ಲ, ಅವರು ವಿಚಾರಕ್ಕೆ ಒತ್ತು ಕೊಡ್ರಿ. ಸುಮ್ಮನೆ ಯಾವ್ದಾದ್ರು ಹೇಳ್ಕೊಂಡು ಆ ಸಂಘಟನೆ ಈ ಸಂಘಟನೆ ಯಾರು ಒಳ್ಳೇದ್ ಮಾಡ್ತಾರೋ, ಯಾರು ಅವ್ರು ಒಳ್ಳೇದ್ ಅನಿಸ್ತೈತೆ ಅದನ್ನ ಆಯ್ಕೆ ಮಾಡ್ಕೊಳ್ರಿ. ವಿಷ ಬೀಜ ಬಿಸ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ಕೊಂಡ್ರೆ ನಮಗ್ ಕೆಟ್ಟದಾಗ್ತತೆ. ಒಗ್ಗಟ್ಟಿದ್ರೆ ಎಲ್ಲ ತನ್ ತಾನೇ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕೃಷ್ಣಪ್ಪ.
ಸರ್ವೆ ಮಾಡಕ್ಕೆ ಮೇ 5ನೇ ತಾರೀಕಿನ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇರತಕ್ಕಂಥ ಯುವಕರು, ಎಸ್ಪೆಷಲಿ ಯುವಕರು ಮನೆ ಮನೆಗೆ ಸರ್ವೆ ಮಾಡಕ್ ಬಂದ ಶಿಕ್ಷಕರು ತಾವುಗಳು ಏನು ಸರ್ವೆ ಮಾಡ್ತಿದಾರೆ ಅಂತಂದೇಳಿ ಮನೆ ಮನೆಗೆ ಹೋಗಿ ಏನ್ ಬರ್ಸ್ತಿದಾರೆ, ಏನ್ ಬರ್ಕೊಂತಿದಾರೆ ಅಂತೇಳಿ ತಾವುಗಳು ಹೆಚ್ಚು ಗಮನ ಕೊಡ್ಬೇಕು. ಇದು ಮಾದಿಗರದ್ದು ಅಳಿ ಉಳಿನ ಪ್ರಶ್ನೆ ಆಗಿರ್ತದೆ. ನಾವು ಅದ್ರ ಸಲುವಾಗಿ 2 ತಿಂಗಳು ಹೋರಾಟ ಮಾಡ್ತಾ ಇದೀವಿ ಇದೇ ಮಾದಿಗರ ಸಲುವಾಗಿ. ನೀವುಗಳು ಇವಾಗ ಆಲ್ರೆಡಿ ಶಿಕ್ಷಣದ ಹೇಳ್ಬಿಟ್ರೆ, ನೀವು ಇದೇ ಶಿಕ್ಷಣ ಬೇಕಪ್ಪ ಅಂದ್ರೆ ನಮ್ಗೆ ಒಳ ಮೀಸಲಾತಿ ಬೇಕೇ ಬೇಕು, ಆ ಅಗತ್ಯ ನಮ್ಗೆ ಇದೆ ಇಲ್ಲಿ. ಅದ್ರ ಸಲುವಾಗಿ ನೀವುಗಳು ಮೇ 5ನೇ ತಾರೀಕಿನಿಂದ ಒಳ ಮೀಸಲು ಇಟ್ಕೊಂಡು ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳ್ತಾ ನನಗೆ ಮಾತನ್ನು ಅವಕಾಶ ಕೊಟ್ಟದ ಎಲ್ಲರಿಗೂ ವಂದನೆಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಹಾಗೂ ಬಾಬು ಜಗಜ್ಜೀವನ್ ರಾಮ್ ಅವರ 118ನೇ ಜಯಂತಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೆ ತಿಳಿಸುತ್ತಾ, ನಾನು ಕೇವಲ ಬಹಳ ಹೊತ್ತೇನು ಮಾತಾಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಕ್ಕಿಂತ ಮುಂಚೆ ನಮ್ಮ ಜಾತಿ ಹೇಗಿತ್ತಂದ್ರೆ, ಊರಿನ ಮುಂದೆ ಅಗಸಿ ಬಾಗಿಲಲ್ಲಿ ನಿಂತುಕೊಂಡು, ನಾವು ನಿಮ್ಮ ಮನೆಯ ಮಾದಿಗ ಬಂದಿದ್ದೀನಿ, ಏನಾದರೂ ಸ್ವಲ್ಪ ಇದ್ರೆ ಕೊಡಿ ಅಂತ ಬೇಡುವಂತ ಪರಿಸ್ಥಿತಿ ಇತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 28 ಡಿಗ್ರಿ 5 PhD ಪಡೆದು ಆ ಸಂವಿಧಾನ ಬರೆಯುವ ಸಮಯದಲ್ಲಿ ಅವರಿಗೆ ಮುಳ್ಳಿನ ಹಾಸಿಗೆ ಆಗಿತ್ತದು. ಆ ಸಂವಿಧಾನ ಬರೋದಕ್ಕಿಂತ ಮುಂಚೆ ನಾವು ಊರಿನ ಅಗಸಿ ಬಾಗಿಲಲ್ಲಿ ನಿಂತುಕೊಂಡು ಬೇಡುವಂತ ಪರಿಸ್ಥಿತಿ ಇತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೋದಕ್ಕಿಂತ ಬಂದಾದ ಮೇಲೆ ಊರಿನಲ್ಲಿ ಸ್ವತಂತ್ರವಾಗಿ ತಿರುಗಾಡ್ತೀವಿ ಅಂದ್ರೆ ಅದು ಬಾಬಾ ಸಾಹೇಬರು ಕೊಟ್ಟಂತ ಭಿಕ್ಷೆ. ಹಾಗೆ ನಾವು ಇನ್ನೊಂದು ನಿಮ್ಗೆ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಒಬ್ಬ ಭಿಕ್ಷುಕ ಕೇಳ್ತಾನೆ, ಒಂದು ಹಾ, ಒಂದು ನೇ. ಆಹಾ ಅಂದ್ರೆ ಆ ಅಂದ್ರೆ ಏನಪ್ಪಾ ಅಂತ ಕೇಳ್ತಾನೆ. ಆಹಾ ಅಂದ್ರೆ ಆಹಾರ, ನೇ ಅಂದ್ರೆ ನೆಮ್ಮದಿ. ಇವೆರಡಿದ್ರೆ ಕೊಡಪ್ಪ ಸಾಕು ದೇವ್ರೆ ಅಂತ ಕೇಳ್ತಾನೆ ಒಬ್ಬ ಭಿಕ್ಷುಕ. ಆದ್ರೆ ನಮ್ಮ ಮಾದಿಗ ಸಮುದಾಯದಲ್ಲಿ ನಾವು ಏನ್ ಬೇಡುವಂತ ಪರಿಸ್ಥಿತಿ ಇದೆ ಅಂದ್ರೆ ಒಂದು ಓ, ಒಂದು ಬಾ. ಓ ಅಂದ್ರೆ ಒಗ್ಗಟ್ಟು, ಬಾ ಅಂದ್ರೆ ಬಲ. ಇದನ್ನ ಕೈ ಮುಗಿದು ಎಲ್ಲರಿಗೂ ಮನ ಮನೆಯಲ್ಲಿ ಕೈ ಮುಗಿದು ಬೇಡುವಂತ ಪರಿಸ್ಥಿತಿ ಇದೆ. ನಾವು ಹಾಗಾಗಿ ಎಲ್ಲರೂ ಒಗ್ಗಟ್ಟಿನಲ್ಲಿ ಬಲವಾಗಿ ತೋರಿಸಿದ್ರೆ ಇಡೀ ರಾಜ್ಯದಲ್ಲಿ ಮಾದಿಗರನ್ನು ನೋಡಿದ್ರೆ ಕಣ್ಣು ಕುಕ್ಕುವಂತ ಕೆಲಸ ಇಡೀ ರಾಜ್ಯಕ್ಕಾಗುತ್ತದೆ. ಹಾಗಾಗಿ ಬಾಬಾ ಸಾಹೇಬರು ಸಂವಿಧಾನ ಬರೋದಕ್ಕಿಂತ ಮುಂಚೆ ಒಬ್ಬ ನಾವು ಚಪ್ಪಲಿ ಹೊಲಿಯುವಂತ ಕೂಲಿ, ಒಂದು ಮರದ ಕೆಳಗೆ ಕೂಲಿ ಕೆಲಸ ಮಾಡ್ತಕ್ಕಂಥ ಚಪ್ಪಲಿ ಹೊಲಿಯುವಂತ ತಾಯಿ ಕೂಡ ಗರ್ಭಿಣಿ ತಾಯಿ ಆಸೆಯನ್ನ ಪಟ್ಟಿದ್ಲು. ಮುಂದೆ ನನ್ನ ಮಗ ದೊಡ್ಡನಾದ್ರೆ ನನಕಿನ್ನ ಜಾಸ್ತಿ ಚಪ್ಪಲಿ ಹೊಲಿದು ಜಾಸ್ತಿ ದುಡ್ಡು ಸಂಪಾದನೆ ಮಾಡ್ತಾನೆ, ಹಿಂಗೆ ಇನ್ನೊಬ್ಬ ಮಗ ಹುಟ್ಟಿದ್ರು ಕೂಡ ಜಾಸ್ತಿ ಸಂಪಾದನೆ ಮಾಡ್ತಾನೆ, ಚಪ್ಪಲಿ ಹೊಲಿದೇ ಸಂಪಾದನೆ ಮಾಡ್ತಾನೆ ಅಂತ ಒಂದು ಕನಸನ್ನು ಕಟ್ಟಿದ್ಲು. ಆದ್ರೆ ಬಾಬಾ ಸಾಹೇಬರ ಸಂವಿಧಾನ ಬಂದಾದ ಮೇಲೆ ನನ್ನ ಮಗ IAS ಆಗ್ತಾನೆ, ನನ್ನ ಮಗ KAS ಆಗ್ತಾನೆ, ನನ್ನ ಮಗ ಪೊಲೀಸ್ ಆಗ್ತಾನೆ ಅನ್ನೋ ಕನಸನ್ನ ಆ ಕಾಣಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರೇ. ಹಾಗಾಗಿ ಇವತ್ತು ನಮಗೆ ಯಾವುದೇ ದೇವರ ಗುಡಿಯಲ್ಲಿ ಕೂಡ ನ್ಯಾಯ ಸಿಗಲಾರ್ದಂಥದ್ದು ನ್ಯಾಯ ಸಿಗಲ್ಲ. ಅದು ಕೇವಲ ಬಾಬಾ ಸಾಹೇಬರ ಸಂವಿಧಾನ ರಕ್ಷಣೆಯಿಂದ ನಮಗೆ ನ್ಯಾಯ ಸಿಗ್ತದೆ. ನಿಮಗೆ ಇನ್ನೊಂದು ಸಣ್ಣದಾಗಿ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ರಾಮ ಮಂದಿರದಲ್ಲಿ ಪೂಜೆಯನ್ನ ಮಾಡಿ ಬಂದಿರತಕ್ಕಂಥ ಪೂಜಾರಿ ಆ ಹೊರಗೆ ಬಂದ ತಕ್ಷಣ ಆ ಪೂಜಾರಿಗೆ ಯಾವನೋ ಒಬ್ಬ ಕಿಡಿಗೇಡಿ ಕಲ್ಲಲ್ಲಿ ಹೊಡಿತಾನೆ ಆ ಪೂಜಾರಿಗೆ. ಅದೇ ರೀತಿ ಇನ್ನೊಬ್ಬ ಮುಸಲ್ಮಾನ್ ಮಸೀದಿ ಒಳಗೆ ಮಸೀದಿಯನ್ನು ಮುಗಿಸ್ಕೊಂಡು ಹೊರಗೆ ಬಂದಾಗ ಯಾವನೊಬ್ಬ ಕಿವಿಗೇಡಿ ಕಲ್ಲಲ್ಲಿ ಹೊಡಿತಾನೆ. ಹಾಗೆ ಈ ಮಾರಮ್ಮ ದುರ್ಗಮ್ಮನ ಒಂದು ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಬಂದ ತಕ್ಷಣ ಆ ಪೂಜಾರಿಗೆ ಕೂಡ ಒಬ್ಬ ಕಲ್ಲಲ್ಲಿ ಹೊಡಿತಾನೆ ಕಿಲಿಗೇಡಿ. ಆದರೆ ಹಾಗೆ ತಾನೇ ಪೂಜೆ ಮಾಡಿ ಬಂದಿರತಕ್ಕಂಥ ರಾಮ ಮಂದಿರ ದೇವರ ಹತ್ರನೂ ಹೋಗೋದಿಲ್ಲ, ಆ ಮಸೀದಿಯಲ್ಲಿ ಆಗ ತಾನೇ ಪೂಜೆ ಮಾಡಿ ಬಂದಿರತಕ್ಕಂಥ ಮಸೀದಿ ಹತ್ರನೂ ಹೋಗೋದಿಲ್ಲ, ಯಾ ದುರ್ಗಮ್ಮ ಪೂಜೆ ಮಾಡಿರ್ತಕ್ಕಂಥ ದುರ್ಗಮ್ಮ ಪೂಜಾರಿ ದುರ್ಗಮ್ಮನ ಹತ್ರನೂ ಹೋಗೋದಿಲ್ಲ ನನ್ನ ನ್ಯಾಯ ಕೊಡ್ಸಂತ. ಅವನು ಹೋಗೋದು ಸೀದಾ ಪೊಲೀಸ್ ಸ್ಟೇಷನ್ಗೆ. ಆ ಪೊಲೀಸ್ ಸ್ಟೇಷನ್ ಅಲ್ಲಿ ನ್ಯಾಯ ಸಿಗೋದು ಯಾರ್ದಾನ ಇದ್ರೆ ಅದು ಬಾಬಾ ಸಾಹೇಬರ ಸಂವಿಧಾನ. ಆ ಸಂವಿಧಾನದಿಂದ ನ್ಯಾಯ ಸಿಗ್ತದೆ. ಹಾಗಾಗಿ ನಿಜವಾಗ್ಲೂ ನಮಗೆ ನಮ್ಮ ಪಾಲಿಗೆ ದೇವರು ಯಾರನ್ನು ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇಷ್ಟು ಹೇಳಕ್ಕೆ ನನಗೆ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತು ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ನಾನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಕೃಷ್ಣಪ್ಪಾಜಿ.
ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ಥರ ವೇದಿಕೆ ಮುಂಭಾಗದಲ್ಲಿ ಕುಂತಿರ್ತಕ್ಕಂಥ ನನ್ನ ಬಂಧುಗಳು, ಸೋದರ, ಅಣ್ಣ ತಮ್ಮ, ಅಕ್ಕ ತಂಗಿಯರು, ತಾಯಂದಿರು, ಅವರಿಗೂ ಕೂಡ ಅಂಬೇಡ್ಕರ್ ಜಯಂತಿಯ ಹೃದಯಪೂರ್ವಕ ಧನ್ಯವಾದಗಳು. ಒಂದೆರಡು ಮಾತಾಡ್ತೀನಿ. ಅದು ಅಧ್ಯಕ್ಷರು ಮಾತು ಮುಗಿದಂತೆ. ನಾನು ಅವತ್ತು ಅಂಬೇಡ್ಕರ್ ಜಯಂತಿ ದಿನ ಬಂದಿದ್ದೆ. ಭವನದೊಳಗೆ ನನ್ ಕೂಡ ಪೂಜೆ ಮಾಡ್ಸಿದ್ರು ನಮ್ಮ ಸೋದರಲ್ಲ. ಅಕ್ಕ ನೀವು ಬಂದಿದ್ರ ನೀವೇ ಮಾಡ್ರಿ, ನೀವು ಅವ್ರ ಅಭಿಮಾನಿ, ನೀವು ಮಾಡ್ರಿ ಅಂತ ಹೇಳಿದ್ರು. ನನಗೆ ಬಹಳ ಖುಷಿ ಆಯ್ತು. ನನಗೊಂದು ಅವಕಾಶ ಸಿಕ್ತು, ಡಾಕ್ಟರ್ ಅಂಬೇಡ್ಕರ್ ಅವ್ರ ಪೂಜೆ ಮಾಡಂತ ಅವಕಾಶ ಇಲ್ಲಿ ಸಿಕ್ತಲ್ಲ ಅಂತೇಳಿ ನಾನು ಪೂಜೆ ಮಾಡಿದ. ಅವತ್ತು ಕೇಳಿದ್ವಿ ಅವ್ರಿಗೆ, ಮೆರವಣಿಗೆ ಎಂದಪ್ಪ ಅಂತಿಲ್ಲ, ಲೇಟಾಗಿ ಮಾಡ್ತೀವಕ್ಕ ಅಂತ ಹೇಳಿದ್ರು. ನಾನು ನೋಡ್ಕೊಂಡಿಲ್ಲ, ಗ್ರೂಪ್ಗೆ ಹಾಕಿದ್ರೆ ಸಾರಿ, ನಾನೇ ನೋಡ್ಕೊಂಡಿಲ್ಲ. ಲೈಬ್ರರಿಯಾಗ ಹೋಗಿದ್ದೆ, ಸ್ವಲ್ಪ ಯಾವ್ದೋ ಒಂದು ಸ್ಟೋರಿ ಓದೋದಿತ್ತು, ನಿನ್ನ ಅರ್ಧ ಬಿಟ್ಟು ಬಂದಂತ ಇವತ್ತು ಲೈಬ್ರರಿಯಾಗ ಕುಂತ್ಕೊಂಡೆ. ಹಂಗಾಗಿ ತಮ್ಮೆಲ್ಲರಿಗೂ ನನ್ನ ಸಾರಿ ಕೇಳ್ತಾ ಇದ್ದೀನಿ ಲೇಟಾಗಿ ಬಂದದಕ್ಕೆ. ಹೆಚ್ಚಿಗೆ ಹೇಳಕ್ ಏನಿಲ್ಲ, ನಾನು ಹೇಳೋದಿಷ್ಟೇ. ಇವತ್ತು ನಾನು ಈ ವೇದಿಕೆ ಮೇಲೆ ಬಂದು ಮಾತಾಡ್ತಾ ಇದ್ದೀನಿ ಅಂದ್ರೆ ಇದಕ್ಕೆ ಕಾರಣ ಬೇರೆ ಯಾರಲ್ಲ, ನಮ್ಮ ಅಪ್ಪ ಅಮ್ಮ ಕೂಡ ಎಲ್ಲ, ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ರು. ಇವತ್ತು ನಾನು ಈ ವೇದಿಕೆಯಲ್ಲಿ ಇವತ್ತು ನಮ್ಮಪ್ಪ ನಮ್ಮಮ್ಮ ಅಲ್ಲ, ನಮ್ಮಪ್ಪ ನಮ್ಮ ಹುಡ್ಸಿದ್ರು, ಬೆಳೆಸಿದ್ರು, ತೂಗಿದ್ರು, ಆಡಿದ್ರು, ದೊಡ್ಡರು ಮಾಡ್ರು, ಊಟ ಕೊಟ್ರು, ಬಟ್ಟೆ ಕೊಟ್ರು. ಆದ್ರೆ ಹಿಂಗ್ ಧೈರ್ಯವಾಗಿ ಹೋಗಿ ನಿಂತ್ಕೊಂಡು ಎಲ್ಲೊಂದು ಮಾತಾಡಕ್ಕಾಗ್ಲಿ, ಯಾರ ಹತ್ರ ಮಾತಾಡಕ್ಕಾಗ್ಲಿ ಅವಕಾಶ ಕೊಟ್ಟಂತಾರಂದ್ರ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ರು ಮಾತ್ರ, ಅವರಿಂದ ಮಾತ್ರ ಸಾಧ್ಯ. ಪ್ರತಿಯೊಂದು ಮಹಿಳೆ ಇವತ್ತು ಸ್ವಾತಂತ್ರ್ಯ ಓಡಾಡ್ತಾಳೆ ಮಾಡ್ತಾಳೆ ಅಂದ್ರ, ಆಮೇಲೆ ಇಲ್ಲ ಅಂದ್ರ ಡಾಕ್ಟರ್ ಅಂಬೇಡ್ಕರ್ ಏನೋ ನಮಗೆ ಸಂವಿಧಾನನ ರಚನೆ ಮಾಡ್ಲಿಲ್ಲ ಅಂದ್ರ ಇಷ್ಟೊತ್ತಿಗೆ ಇದ್ರ ಇಷ್ಟು ಜನ ಕುಂತಿದ್ರಲ್ಲ, ಇಷ್ಟು ಜನ ಇರ್ತದಿಲ್ಲ. ಇವತ್ ನಾವೆಲ್ಲರೂ ಆರಾಮಾಗಿ ಸಂತೋಷವಾಗಿ ಉಸಿರಾಡ್ತು ಆಡ್ತು ಅಂದ್ರೆ ಅದಕ್ಕೆ ಕಾರಣ ನಮ್ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ರು. ಇನ್ಮೇಲೆ ಪ್ಲೀಸ್ ಯಾರಾದ್ರೂ ನಿಮಗೆ ಅಭಿಮಾನ ಇದ್ರೆ ನಿಮ್ಮ ಮಕ್ಕಳನ್ನ ಡಾಕ್ಟರ್ ಬೇಡಪ್ಪ, ಇಂಜಿನಿಯರ್ ಬೇಡಪ್ಪ, ನಿಮ್ಗೆ ಎಷ್ಟು ಓದ್ತಿ ಅಷ್ಟೋದು ಸಾಕು, ಡಾಕ್ಟರ್ ಅಂಬೇಡ್ಕರ್ ಆದಂಗಾಗು, ಬಸವಣ್ಣ ಆದಂಗಾಗು, ಬುದ್ಧ ಆದಂಗಾಗು ಅಂತ ಹೇಳ್ದಂತ ಹೇಳಕ್ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇಷ್ಟ ಹೇಳಕ್ ಅವಕಾಶ ಮಾಡಿಕೊಟ್ಟಕ್ಕಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ ಜೈ ಹಿಂದ್, ಜೈ ಭೀಮ್.
ತಂದೆ ತಾಯಿ ಎತ್ತಿ ಬೆಳೆಸಿರ್ಬೋದಾದ್ರೆ ನನ್ನನ್ನು ಇಲ್ಲಿ ಕೂರಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದೇಳಿ. ಅದಕ್ಕೆ ಪೂರಕವಾಗಿ ಹೇಳೋದಾದ್ರೆ, ನಮ್ಮ ಮನೆಗಳಲ್ಲಿ ನಾವು ಹೆಣ್ಣನ್ನು ಕೊಡುವಾಗ ಅಥವಾ ಹೆಣ್ಣನ್ನು ತರುವಾಗ ವೀಳ್ಯಶಾಸ್ತ್ರ ಅಂತ ಮಾಡ್ತೀವಿ, ಅಂದ್ರೆ ಎಂಗೇಜ್ಮೆಂಟ್. ಇವಾಗೆಲ್ಲ ಎಂಗೇಜ್ಮೆಂಟ್ ಅಂತಂದೇಳಿ ಒಂದು ವೇದಿಕೆಯಲ್ಲಿ ಮಾಡ್ತೀವಿ ನಾವೀಗೆಲ್ಲ. ಮೊದಲೆಲ್ಲ ಮನೆಯಲ್ಲಿ ನಡೋ ಮನೆಯಲ್ಲಿ ಕೂತ್ಕೊಂಡು ಒಂದು ವೀಳ್ಯಶಾಸ್ತ್ರ ಅಂತ ಮಾಡ್ತಿದ್ವಿ. ವೀಳ್ಯಶಾಸ್ತ್ರ ಅಂತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಗಂಡ್ಮಕ್ಳಷ್ಟೇ ಕೂಡೋದು, ಹೆಣ್ಮಕ್ಳು ಯಾರು ಕೂಡ ಅಲ್ಲಿ ಕೂಡಿಸ್ಕೊಳ್ತಿರ್ಲಿಲ್ಲ ಹೆಣ್ಮಕ್ಳನ್ನ. ಹೆಣ್ಮಕ್ಳು ಏನಾದ್ರು ಬಂದ್ರೆ ನಿಂದ ಏನಿಲ್ಲ ಇರೋತನ ನಡಿ ಒಳಗಂತಂದು ಹೇಳ್ತಿದ್ರು. ಈಗಲೂ ಕೂಡ ಹೇಳ್ತಾ ಇದೀವಿ, ಹೌದಲ್ಲ? ಕೆಲವು ಸಂದರ್ಭದಲ್ಲಿ ಹೇಳ್ತಾ ಇರ್ತೀವಿ ನಾವು ಕೂಡ ಹೆಣ್ಮಕ್ಳದಲ್ಲಿ ಏನು ಪಾತ್ರ ಅಂತಂದು ಹೇಳ್ಬಿಟ್ಟು ಅಂತ ಗದರ್ಸ್ಕಳ್ತಕ್ಕಂಥ ವಾತಾವರಣ ಇವತ್ತಿಗೂ ಕೂಡ ನಡೀತಾ ಇದೆ ನಮ್ಮ ಸಮುದಾಯಗಳಲ್ಲಿ ಕೂಡ. ಅಂದ್ರೆ ಒಂದು ವೀಳ್ಯ ಶಾಸ್ತ್ರದಲ್ಲಿ ಕೂಡ ಹೆಣ್ಮಕ್ಳು ಬಂದು ಗಂಡಸರ ಮಧ್ಯೆ ಕುಳಿತುಕೊಳ್ಳದೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇದ್ದಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಂಜಕ್ಕನನ್ನು ಕರ್ಕೊಂಡು ಬಂದು ಇಲ್ಲಿ ಕೂರ್ಸಿದ್ದಾರೆ. ಅದನ್ನ ಬಹಳ ಹೆಮ್ಮೆಯಿಂದ ಈ ಒಂದು ವೇದಿಕೆಯಲ್ಲಿ ಹೇಳಿರ್ತಕ್ಕಂಥ ಮಂಜಕ್ಕನಿಗೆ ಕೂಡ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತಾ, ದಯಮಾಡಿ ತಾವೆಲ್ಲರೂ ಕೂಡ ಹೆಣ್ಮಕ್ಳಾಗಿರ್ತಕ್ಕಂಥವ್ರು ಇಲ್ಲಿ ವೇದಿಕೆ ಮುಂದೆ ಬರದೆ ಮನೆಯಲ್ಲಿರ್ತಕ್ಕಂಥ ನನ್ನ ಸಹೋದರರು ಕೂಡ ಕೇಳಿಸ್ಕೊಳ್ಳಿ ಮಾತನ್ನ. ದಯಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಮಾತ್ರ ಇವತ್ತು ಮಂಜಕ್ಕನಂತವರು ಇಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು. ಈ ದೇಶದ ಮೊಟ್ಟ ಮೊದಲನೇ ಪ್ರಧಾನಮಂತ್ರಿಯಾಗಿ ರಾಜಕೀಯ ದೇಶವನ್ನು ಆಳಿರ್ತಕ್ಕಂಥ ಏನು ಇಂದಿರಾ ಗಾಂಧಿ ಅವರಿಗೂ ಕೂಡ ಆ ಒಂದು ಪವರನ್ನು ಕೊಟ್ಟಿದ್ದು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಅಂತಕ್ಕಂಥ ಒಂದು ಮಾತನ್ನ ಮಂಜಕ್ಕರವರು ತಮ್ಮನ್ನು ಹೋಲಿಸ್ಕೊಂಡು ಮಾತಾಡಿದ್ರು. ಅವರೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಸರಿಸುಮಾರು ಅಂಬೇಡ್ಕರ್ ಜಯಂತಿ ಅಂಗವಾಗಿ ಈ ಒಂದು ವೇದಿಕೆ ಆಗಮಿಸಿದಂಥ ಪ್ರದೀಪ್ ಗೌಡರಿಗೆ, ಮಲ್ಲಿಕಾರ್ಜುನ ಅವರಿಗೆ, ಶಿವಲಿಂಗಪ್ಪ ಅವರಿಗೆ, ಮಂಜುಳಮ್ಮ ಅವರಿಗೆ, ಹೆಗಡೆ ಅವರಿಗೆ, ತಾಯಪ್ಪನವರಿಗೆ, ಯಲ್ಲಪ್ಪನವರಿಗೂ, ತಿಪ್ಪಣ್ಣ ಹಾಗೂ ನಮ್ಮ ಊರಿನ ಎಲ್ಲ ಹಿರಿಯ ಗಣ್ಯಮಾನ್ಯರಿಗೂ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಷ್ಟು ದಿನಗಳ ಕಾಲ ಜಯಂತಿಯನ್ನ ನಾವು ಅವ್ರ ಹತ್ರ ಇವ್ರ ಹತ್ರ 500, 1000, 5000, 10,000 ಪಟ್ಟಿ ಎತ್ತಾ ಇದ್ವಿ. ನಾವು ಅಂಬೇಡ್ಕರ್ ಅವರ ಸ್ವಾಭಿಮಾನಿಗಳಾಗಿ ಸ್ವಾಭಿಮಾನದಿಂದ ಮನೆ ಮನೆಗೆ 500 ರೂಪಾಯಿ ಪಟ್ಟಿ ಹಾಕಿ ಇವತ್ತು ಈ ಜಯಂತಿ ಮಾಡಿದ್ವಿ. ನಮಗೆ ಸಹಾಯ ಮಾಡಿರ್ತಕ್ಕಂಥ ನಮ್ಮೂರಿನ ಎಲ್ಲ ಮನೆ ಮನೆ ನನ್ನ ತಂದೆ ತಾಯಿ ಬಂಧು ಬಳಗದವರಿಗೆ ಈ ಒಂದು ವೇದಿಕೆ ಮೂಲಕ ನಾನು ವಂದನೆಗಳು ಅರ್ಪಿಸ್ತಾ ಇದ್ದೀನಿ. ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ವಿದಾಯ ಹೇಳ್ತಿದ್ದೀನಿ. ಜೈ ಹಿಂದ್, ಜೈ ಭೀಮ್.